ನಮಸ್ಕಾರ. ಇವತ್ತು ಸ್ನೇಕ್ ಕಿರಣ್ ಅವರು ಈಗ ಒಂದು ಟೈಮು 8:15 8:30 ಹತ್ರ ಆಗಿದೆ. ನೀವೇ ನೋಡ್ತಾ ಇದ್ದೀರಾ, ಮೇನ್ ರೋಡ್ ಅಲ್ಲಿ ಒಂದು ಗಾಡಿಯನ್ನ ಫಾಲೋ ಮಾಡ್ತಾ ಇದೀವಿ. ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಮನೆ ಹತ್ರ ಹಾವುಗಳು ಬರೋದು ಸಹಜ ಈಗಿನ ವಾತಾವರಣದಲ್ಲಿ. ಅದು ಈಗ ಮೇನ್ ರೋಡ್ ಸಾಗರ್ ರೋಡ್, ಆಮೇಲೆ ಆಯನೂರು ಬಂತು, ಆಯನೂರಿಂದ ಒಳಗಡೆ ಸಿರಿಗೆರೆ ಬಂತು, ಸಿರಿಗೆರೆಯಿಂದ ಒಳಗಡೆ ಬರ್ತಾ ಇದೀವಿ. ಈಗ ಮಲೆಶಂಕರದಲ್ಲಿ ಒಂದು ಕಾಳಿಂಗ ಸರ್ಪ ಬಂದಿದೆ ಅಂತ ಹೇಳಿದ್ರು. ಫಾರೆಸ್ಟ್ ಸಹ ತಿಳಿಸಿದೀವಿ. ಅದು ವಿಷಪೂರಿತ ಕಾಳಿಂಗ ಸರ್ಪ. ಪರಿಸ್ಥಿತಿ ಮನೆ ಹತ್ರ ಆಹಾರ ಹುಡ್ಕೊಂಡು ಬಂದಿರ್ಬೋದು, ಅಥವಾ ಪರಿಸ್ಥಿತಿ ಅದಕ್ಕೆ ಎಷ್ಟು ಟೆಂಪರೇಚರ್ ಏನಾಗಿದೆ ಗೊತ್ತಿಲ್ಲ. ಹಾಗಾಗಿ ಹಾದಿ ತಪ್ಪಿ ಬಂದಿರ್ಬೋದು, ದಾರಿ ತಪ್ಪಿ. ಈ ದಟ್ಟವಾಗಿರೋ ಕಾಡುಗಳು ಇದಾವೆ ಆ ಕಡೆ. ಹಾಗಾಗಿ ಒಂದು ಒಳ್ಳೆ ರೀತಿಯಲ್ಲಿ ರಕ್ಷಣೆ ಮಾಡುವಂತ ಅವಕಾಶ ಜನರು, ನಮ್ಮ ಗ್ರಾಮಸ್ಥರೆಲ್ಲ ಸೇರಿದಾರಂತೆ. SNAKE KIRAN SHIMOGA, ಭಗವಂತ ಯಾವಾಗ್ಲೂ ಎಲ್ಲರನ್ನೂ ಚೆನ್ನಾಗಿಟ್ಟಿರ್ಲಿ. Thank you.
ಕಾಣಿಸ್ತಲ್ಲ, ಬಿಡ್ರಿ ಬಿಡ್ರಿ ಬಿಡ್ರಿ.
ಇಲ್ಲಿ ಬಿಡು ಬಿಡು. ಅಲ್ಲಿ ಮೇಲ್ ಚೂರ್ ಮೇಲಿದೆ ಅಣ್ಣ, ಮೇಲ್ ಚೂರ್ ಮೇಲಿದೆ ಅಲ್ಲಿದೆ.
ಅಲ್ಲೇ ಅಲ್ಲೇ.
ಯಾರ ನಾನು ಮೊಬೈಲೇ ತೆಗಿಲ್ಲ ಗುರು.
ಯಾಕಪ್ಪ ಓಕೆ ಒಂಥರ ಮಾಡ್ತೈತಲ್ಲಿ, ಇಷ್ಟ ಆಗ್ತಿಲ್ಲ ಅಲ್ಲಿ ಹೋಗಕ್ಕೆ ಅದಕ್ಕೆ.
ಹೋಗುತ್ತೆ. ಅದ್ರ ಪರಿಸ್ಥಿತಿ ಏನಾಗಿದೆ?
ಚವನ್ ನೋಡಿ ಸಾಕು.
ನೋಡಿದ್ರ ಪೈಪಳ ಹೋಗಿಲ್ಲ ಅಂದ್ರೆ ಕಷ್ಟ. ಎಷ್ಟು ಟೆನ್ಷನ್ ಕೊಡುತ್ತಿದ್ದು.
ನೋಡು.
ಅಲ್ಲ, ಗಾಬರಿ ಆಗಿರುತ್ತಲ್ಲ. ಆಯ್ತು ಆಯ್ತು,
ಐ.
ಒಂದ್ ನಿಮಿಷ ಹೋಗುತ್ತೆ. ಅಷ್ಟೇ ಕಾಯ್ಬೇಕಷ್ಟೆ. ಏನ್ ಗೊತ್ತಾ, ತಾಳ್ಮೆ ಇರ್ಬೇಕನ್ರಿ. ಪೈಪಿಗೆ ಹೋಗಿಲ್ಲ ಅಂದ್ರೆ ಒಂದ್ ಗಂಟೆ ಲೇಟ್ ಆಗ್ಲಿ.
ನಾವು ಮಂಜರಿಕೊಪ್ಪ ಕೆರೋಡಿ ನಾಗರಾಜ್ ಅಂತ, ಶಿವಮೊಗ್ಗದಿಂದ ಇಲ್ಲಿಗೆ ಒಂದು 27-28 ಕಿಲೋಮೀಟರ್ ಆಗುತ್ತೆ.
ಹಾ ಹಾ ಹಾ
ಮಧ್ಯಾಹ್ನ ಒಂದು 4:30 ಅಷ್ಟೊತ್ತಿಗೆ ನಮ್ಮನೆ ಹಿಂಭಾಗದಲ್ಲಿ ಫಾರೆಸ್ಟ್ ಟ್ರೆಂಚನ್ನು ದಾಟಿ ಒಂದು ಕಾಳಿಂಗ ಸರ್ಪ ಬಂದಿದೆ.
ಹಾ ಹಾ ಹಾ
ಬಂದು ನಾವು ಐನೂರಲ್ಲಿದ್ವಿ. ಮನೆಯಿಂದ ಫೋನ್ ಬಂತು, ವಿಷಯ ಮುಟ್ಟಿಸಿದ್ರು.
ಹಾ
ವಿಷಯ ಮುಟ್ಟಿಸಿದಾಗ ಅದು ಮನೆ ಕಡೆಗೆ ಬರೋ ಹಂತದಲ್ಲಿತ್ತು.
ಹಾ
ಎಲ್ಲರೂ ಸ್ವಲ್ಪ ಬಂದು ನಿಂತಿರೋದ್ರಿಂದ ನಮ್ಮ ಮನೆ ಹಿಂಭಾಗದಲ್ಲಿ ಪಕ್ಕ ಒಂದು 10 ಮೀಟ್ರ್ ದೂರದಲ್ಲಿ, ಮನೆಯಿಂದ ಒಂದು 10 ಮೀಟ್ರ್ ದೂರದಲ್ಲಿ ಒಂದು ಪೆಳೆಲ್ ಇದೆ.
ಹ್ಮ್ ಹಾ ಹಾ
ಅದಕ್ಕೋಸ್ಕರ ನಾವು ಫೋನ್ ಮಾಡೋಕ್ಕೆ ಸ್ನೇಕ್ ಕಿರಣ್ ಅವರಿಗೆ ಶಿವಮೊಗ್ಗಕ್ಕೆ ಫೋನ್ ಮಾಡಿ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಅವರು ಕರೆಸಿದ್ವಿ.
ಓಕೆ ಹಾ
ಹಾಗೆ ಅವರು ಬಂದಿದ್ದಾರೆ. ಈಗ ಇಲ್ಲಿ ಸ್ವಲ್ಪ ಅದು ಹಾವು ಅಂದಾಗ ಎಲ್ಲರಿಗೂ ಒಂದು ಭಯದ ವಾತಾವರಣ ಇದೆ.
ಓಕೆ ಹೌದು
ನೋಡಬೇಕು, ಹಿಡಿಯೋದನ್ನು ಹೆಂಗೆ ಹಿಡಿತಾರೆ ನೋಡಬೇಕು ಅನ್ನೋ ಕುತೂಹಲದಲ್ಲೂ ಬಂದಿದ್ದಾರೆ, ಭಯನೂ ಇದೆ.
ಹೌದು ಓಕೆ
ಹಾಗೆ ಅದ್ರ ಜೊತೆಲಿ ಅರಣ್ಯ ಇಲಾಖೆಯವರಿಗೂ ಮಾಹಿತಿ ಕೊಟ್ಟಿವಿ.
ಸರ್, ನಿಮ್ಮ ಹೆಸರು?
ಅವ್ರ ಹೆಸರು ಮಾರುತಿ ಅಂತ ಹೇಳಿ ಗಾರ್ಡ್ ಸರಸ್ವತಿ ಅನ್ನೋರಿಗೆ ಮಾಹಿತಿ ಕೊಟ್ವಿ.
ಮಾರುತಿನ? ಓಕೆ, ಹಾಂ ಹಾಂ ಓಕೆ,
ಇಲ್ಲ, ನಮ್ಮ ಡಿಪಾರ್ಟ್ಮೆಂಟಿಂದ ಒಬ್ರು ಕಳಿಸ್ತಾ ಇದೀವಿ, ವಾಚಾರ್ ಅವ್ರನ್ನ ಕಳಿಸ್ತಾ ಇದೀವಿ ಅಂತ ಹೇಳಿ ಅವ್ರು ಕಳಿಸ್ಕೊಟ್ಟಿದ್ದಾರೆ.
ಆಯ್ತು. ಹ್ಞೂ, ಈಗ ನೀವೆಲ್ಲ ಸೇರಿದ್ದೀರಾ, ಅದಕ್ಕೊಂದು ಒಳ್ಳೆ ರೀತಿ ಹಿಡಿದು ಸಂಬಂಧಪಟ್ಟಂಗೆ ಇಲ್ಲಿಗೆ ಕಾಡಿಗೆ ಬಿಡುವಂತ ಅವಕಾಶ ನಿಮ್ ಕಡೆಯಿಂದ ಆಗ್ತಾ ಇದೆ.
ಈಗ ನಾವೀಗ ಆ ಸ್ಪಾಟಲ್ಲಿ ಇದ್ದೀರಿ.
ಗ್ರಾಮಸ್ಥರೆಲ್ಲ ಸೇರಿದ್ದೀರಾ. ಆ ಕಾಳಿಂಗ ಅಂದಾಗ ತುಂಬಾ ಜನ ಭಯನೂ ಪಡ್ತಿದ್ರು. ಈಗ ಇತ್ತೀಚೆಗೆ ಅದನ್ನು ರಕ್ಷಣೆ ಮಾಡ್ಬೇಕು, ಅದು ಯಾರಿಗೂ ತೊಂದರೆ ಮಾಡಲ್ಲ ಅಂತ ಗೊತ್ತಾಗಿದೆ. ಯಾಕಂದ್ರೆ ಎಲ್ಲಾ ಕಡೆನೂ ಹಾವು ಅಂದಾಗ ಜೀವದ ಭಯನೇ ಇರುತ್ತೆ, ಅದು ಕಾಳಿಂಗ ಅಂದ್ರೆ ಇನ್ನೂ ಭಯ ಇರುತ್ತೆ. ಹಾಗಾಗಿ ಪರಿಸ್ಥಿತಿ ಏನಾಗಿರುತ್ತೆ ಅಂದ್ರೆ ಒಂದು ಫುಡ್ ಹುಡ್ಕೊಂಡು ಬಂದಿರ್ಬೋದು, ಅಥವಾ ಕತ್ಲು ಪರಿಸ್ಥಿತಿಯಲ್ಲಿ ಆ ನೇಚರ್ ತಕ್ಕಂಗೆ ಇಲ್ಲಿ ಬಂದಿರ್ಬೋದು.
ಬಂದಿರ್ಬೋದು. ನೀರು ಹತ್ರ ನೀರು ಎಲ್ಲೂ ಇಲ್ಲ, ಇಲ್ಲಿ ನೀರ್ ಹತ್ರ ಎಲ್ಲೂ ಇಲ್ಲ.
ಈ ನೀರಿನ ವಾತಾವರಣ ಬಹಳ ಕಷ್ಟ ಇದೆ. ಹೌದೌದು ಹೌದು
ಮೋಸ್ಟ್ಲಿ ನೀರು ಹುಡ್ಕೊಂಡು ಬಂದಿದ್ರು ಬಂದಿರ್ಬೋದು, ಹೇಳಕ್ ಬರಲ್ಲ.
ಹೌದು
ಬೇಸಿಗೆ ಇರೋದ್ರಿಂದ ಸ್ವಲ್ಪ ಮನೆ ಹತ್ರ ಏನಾದ್ರು ಸಿಗ್ಬೋದು ಅನ್ನೋ ದೃಷ್ಟಿಯಿಂದ ಆಹಾರ ಹುಡ್ಕೊಂಡು ಬಂದಿರ್ಬೋದು.
ಆಹಾರ ಹುಡ್ಕೊಂಡು ಬಂದಿರೋದು. ಹೌದು, ಆಯ್ತು. ಭಗವಂತ ಎಲ್ಲಾ ರೀತಿಯಲ್ಲಿ ಅದಕ್ಕೆ ಒಂದು ಜೀವನಕ್ಕೆ ಒಂದು ದಾರಿ ನಿಮ್ ಕಡೆಯಿಂದ ಮಾಡ್ಕೊಟ್ಟಿದ್ದೀರಾ. ಈ ತರ ಎಲ್ಲೇ ಕಂಡ್ರು ಅದನ್ನ ಅವಕಾಶ ಮಾಡ್ಕೊಡಿ.
ಖಂಡಿತ ಮಾಹಿತಿ ಕೊಡ್ತೀವಿ.
ಎಲ್ಲಾ ವನ್ಯಜೀವಿ ಪ್ರಾಣಿಗಳನ್ನು ಬದುಕಿಸೋಣ.
ಆಯ್ತು.
Thank you, thank you Shivamogga.